ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ಕೃಷಿ, ಆರೋಗ್ಯ, ಪರಿಸರ ನೈರ್ಮಲ್ಯ ಮತ್ತಿತರ ವಿಚಾರಗಳಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಸೋಮವಾರಪೇಟೆ ತಾಲೂಕು ಯೋಜನಾಧಿಕಾರಿ ಹನುಮಂತ ಅಂಗಡಿ ಹೇಳಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೋಮವಾರಪೇಟೆ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟಗಳು ಕೊಡ್ಲಿಪೇಟೆ ಮತ್ತು ಶನಿವಾರ ಸಂತೆ ವಲಯ ಹಂಡ್ಲಿ ಗ್ರಾಮ ಪಂಚಾಯಿತಿಯ ಹುಲಸೆ ಕೆರೆ ಅಭಿವೃದ್ಧಿ ಸಮಿತಿ ವತಿಯಿಂದ ಹುಲಸೆ ಗ್ರಾಮದಲ್ಲಿ ನಡೆದ ಎಂಟುನೂರ ಅರವತ್ತೈದನೇ ನಮ್ಮೂರು ನಮ್ಮ ಕೆರೆಗೆ ಬಾಗಿನ ಅರ್ಪಣೆ ಮತ್ತು ಕೆರೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಂತೆ ಗ್ರಾಮಾಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ ಎಂದರು. ಕೃಷಿಗೆ ಪ್ರೋತ್ಸಾಹ ಮತ್ತು ರೈತರ ಹಿತದೃಷ್ಟಿಯಿಂದ ಗ್ರಾಮಾಭಿವೃದ್ಧಿ ಸಂಸ್ಥೆಯು ರಾಜ್ಯದಲ್ಲಿ ಇದುವರೆಗೆ ಒಂದು ಸಾವಿರಕ್ಕಿಂತ ಹೆಚ್ಚಿನ ಕೆರೆಗಳನ್ನು ಹೂಳೆತ್ತಿ ಅಭಿವೃದ್ಧಿಪಡಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಹುಲಸೆ ಗ್ರಾಮದ ಕೆರೆಯನ್ನು ಎರಡು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಿದ್ದು, ಇದರಿಂದ ಗ್ರಾಮದ ನಲವತ್ತು ರೈತ ಕುಟುಂಬಗಳು ಸೇರಿದಂತೆ ಇನ್ನೂರು ಎಕರೆ ರೈತರ ಜಮೀನುಗಳಿಗೆ ನೀರು ಒದಗಿಸಿದಂತಾಗುತ್ತದೆ ಎಂದು ಹೇಳಿದರು.
ಈ ನೀರು ಇತ್ತಪ್ಪ, ಕೆರೆಗಳು ಇತ್ತಪ್ಪ ಅಂತಂದರೆ ಆ ಕೆರೆಗಳಿಂದ ಹಲವಾರು ರೈತರಿಗೆ ಅನುಕೂಲ ಆಗುತ್ತೆ. ರೈತರಿಗೆ ಅಷ್ಟೇ ಅಲ್ಲ, ಅದನ್ನು ನಂಬಿಕೊಂಡು ಬಂದಿರತಕ್ಕಂಥ ಜೀವರಾಶಿಗಳಿಗೆ ನಮಗೆ ದಾಹ ಆದಾಗ ನಾವು ನೀರು ಬೇಕಂತೇಳಿ ನಾವು ಮನೆಯೊಬ್ಬರ ಮನೆಗೆ ಹೋಗಿ ಕೇಳಿಕೊಂಡು ಆ ದಾಹವನ್ನು ನೀಗಿಸ್ಕೊಳ್ತೇವೆ. ಆದರೆ ಪ್ರಾಣಿ ಪಕ್ಷಿಗಳು ಅವು ಎಲ್ಲಿಗೆ ಹೋಗ್ಬೇಕನ್ನೋದು ಗೊತ್ತಾಗಲ್ಲ. ಆ ಒಂದು ನಿಟ್ ದೂರದೃಷ್ಟಿ ಇಟ್ಕೊಂಡು ಪರಮ ಪೂಜ್ಯರು ಇಂಥ ಕೆರೆಗಳನ್ನು ಕರ್ನಾಟಕ ರಾಜ್ಯಾದ್ಯಂತ ಇದು ಎಂಟುನೂರ ಅರವತ್ತೈದು, ಆದರೆ ಈಗ ಪ್ರಸ್ತುತ ತಗೊಂಡ್ರೆ ಸುಮಾರು ಸಾವಿರದ ನೂರು ಕೆರೆಗಳು ಈಗಾಗಲೇ ನಮ್ಮ ರಾಜ್ಯಾದ್ಯಂತ ಆ ಕಾರ್ಯಕ್ರಮಗಳಾಗಿದೆ. ಇದು ನಮ್ಮ ಈ ಒಂದು ಒಂದು ಎಕರೆ ಎಂಟು ಗುಂಟೆ ಇರ್ತಕ್ಕಂಥ ಕೆರೆಯನ್ನು ನಮಗೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿದಷ್ಟು ಪರಮ ಪೂಜ್ಯರು ಅಲ್ಲಿಂದ ಅನುದಾನ ಕೊಟ್ಟು, ಆದರೆ ಬೇರೆ ಹೋಲಿಸ್ಕೊಂಡಾಗ ಇದಕ್ಕೆ ಜಾಸ್ತಿ ಅಮೌಂಟ್ ಆಗುತ್ತೆ. ಆದರೆ ನಾವು ಮಾಡೋದ್ರಿಂದ ಇದು ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಮುಗಿದಿದೆ. ಯಾಕೆ ಮುಗಿದಿದೆಪ್ಪ ಅಂತಂದರೆ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರನ ನೆನೆಸಬೇಕು, ಪಂಚಾಯತಿಯವ್ರನ್ನ ಕೂಡ ನೆನೆಸಬೇಕು. ಯಾಕಂತಂದರೆ ನಮ್ಗೆ ಅವರು ಪಂಚಾಯತಿಯವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಪಂಚಾಯತಿಯಿಂದ ಇರ್ಬೋದು, ಅವ್ರ ಜೊತೆಗೆ ಗ್ರಾಮದ ಸದಸ್ಯರು ತುಂಬ ಕೆರೆ ಕೆರೆ ಹೂಳೆತ್ತುವ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ರೈ ಇಲ್ಲಿಯ ರೈತರು ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿಯ ರೈತರು ಸಹಕಾರ ಕೊಟ್ಟಿದ್ದಕ್ಕೆ ಇದನ್ನು ಕೆರೆ ಹೂಳೆತ್ತುವ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದ ಕೀರ್ತಿ ಈ ಗ್ರಾಮದ ಎಲ್ಲ ಸದಸ್ಯರು ಕೂಡ.
ಕೊಡ್ಲಿಪೇಟೆ ಕಲ್ಲುಮಠದ ಶ್ರೀ ಮಹಾಂತ ಸ್ವಾಮೀಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸರ್ಕಾರ ಮಾಡಬೇಕಿರುವ ಹಲವಾರು ಕೆಲಸ ಕಾರ್ಯಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡ್ತಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ಸಾಲವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಜೀವನೋಪಾಯವನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಹಾಗೆ ನಾವು ಈ ಒಂದು ನವಗ್ರಹಗಳನ್ನ ನಾವು ವೈಜ್ಞಾನಿಕವಾಗಿ ಕೇಳಿದ್ದೀವಿ. ಬುಧ, ಗುರು, ಶುಕ್ರ ನಾವು ಓದ್ತಾ ಇರ್ಬೇಕಾದ್ರೆ ಒಂಬತ್ತು ಗ್ರಹಗಳಿದ್ದಾವೆ ಅಂಥೇಳಿ ನಾವೆಲ್ಲ ವೈಜ್ಞಾನಿಕವಾಗಿ ತಿಳ್ಕೊಂಡಿದ್ದೀವಿ. ಆದರೆ ಇವತ್ತು ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿ ಮಂಗಳ ಗ್ರಹ, ಬುಧ ಗ್ರಹ, ಸೂರ್ಯನ ಗ್ರಹಕ್ಕೂ ಹೋಗಲಿಕ್ಕೆ ಇವತ್ತು ವೈಜ್ಞಾನಿಕವಾಗಿ ಮುಂದುವರೆದಿದ್ದಾನೆ. ಸಾವಿರಾರು ಕೋಟಿಯನ್ನು ಖರ್ಚು ಮಾಡ್ತಾ ಇದ್ದಾನೆ ವೈಜ್ಞಾನಿಕವಾಗಿ. ಅದೇ ಈ ಒಂದು ಭೂ ಗ್ರಹದಲ್ಲಿ ಏನೂ ಖರ್ಚಿಲ್ದೇನೆ ಹುಟ್ಟಿದ ತಕ್ಷಣ ನಮಗೆ ಉಸಿರಾಡಲಿಕ್ಕೆ ಆಮ್ಲಜನಕವನ್ನು ಕೊಟ್ಟಿದ್ದಾನೆ ಭಗವಂತ ಈ ಭೂಮಿಗೆಲ್ಲಿ ಮಾತ್ರ. ಬೇರೆ ಇನ್ಯಾವ ಗ್ರಹದಲ್ಲೂ ಕೂಡ ಇಂಥ ಸೌಕರ್ಯ, ಇಂಥ ಇದು ಎಲ್ಲೂ ಇಲ್ಲ. ಅದೇ ರೀತಿ ಕಷ್ಟ ಇಲ್ದೇನೆ ಸಾವಿರಾರು ಕೋಟಿ ಖರ್ಚು ಮಾಡ್ದಲೇ ಫಲವತ್ತಾದ ಭೂಮಿ, ಒಳ್ಳೆಯ ಆಮ್ಲಜನಕ, ಒಳ್ಳೆಯ ಬೆಳಕನ್ನು ಕೊಡ್ತಕ್ಕಂಥದ್ದು, ಸಸ್ಯ ಶ್ಯಾಮಲಗಳು ಇವತ್ತೆಲ್ಲವೂ ಕೂಡ ಮನುಷ್ಯನಿಗೆ ಅಗತ್ಯವಾಗಿ ಬಾಕಿ ಬೇಕಾಗಿರ್ತಕ್ಕಂಥದ್ದು. ಮನುಷ್ಯ ಇವತ್ತು ಏನಾಗಿದೆ ಅಂತಂದರೆ ಎಲ್ಲ ವೈಜ್ಞಾನಿಕವಾಗಿ ಮುಂದುವರೆದ್ರೂ ಕೂಡ ಇವತ್ತು ಆಂತರಿಕವಾಗಿ ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದಾನೆ. ಹೊರೆ ಹೊರಗಡೆ ಶ್ರೀಮಂತಿಕೆ ಇರ್ಬೋದು, ಅಂತರಂಗದಲ್ಲಿ ಬಡತನ ಇದೆ. ಒಬ್ಬರಿಗೆ ಸಹಾಯ ಮಾಡ್ತಕ್ಕಂಥದ್ದು.
ಇದೇ ಸಂದರ್ಭ ಮಹಿಳೆಯರು ಕೆರೆಗೆ ಬಾಗಿನ ಅರ್ಪಿಸಿದರು. ಹುಲಸೆ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಭರತ್ ಹುಲಸೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಹಂಡ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಅಂಜನಾದೇವಿ, ಉಪಾಧ್ಯಕ್ಷ ಎಚ್ಎಸ್ ಅಶೋಕ್, ಸದಸ್ಯ ವೀರೇಂದ್ರ ಕುಮಾರ್, ಹಂಡ್ಲಿ ಕೃಷಿ ಪತ್ತಿನ ಸಂಘದ ಅಧ್ಯಕ್ಷ ಚಿದಾನಂದ್, ಕೃಷಿ ಮೇಲ್ವಿಚಾರಕ ಹರೀಶ್ ಮತ್ತಿತರರು ಉಪಸ್ಥಿತರಿದ್ದರು. ಚಿತ್ತಾರ ನ್ಯೂಸ್, ಶನಿವಾರ ಸಂತೆ.